ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಕಾದಿದೆಯಾ ಹಾಗಾದ್ರೆ ಇಡಿನ ಶಾಕ್? ಇಡಿ ತನಿಖೆಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯರೇ 62 ಕೋಟಿ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ, ಹೀಗಾಗಿ ಇಡಿ ತನಿಖೆ ಆಗಬೇಕು ಅಂತ ಮುಡಾ ಪ್ರಕರಣದ ದೂರುದಾರ ಸ್ನೇಹಮಯಿ ಕೃಷ್ಣ ಆಗ್ರಹಿಸಿದ್ದಾರೆ.
ಮುಡಾ ಭ್ರಷ್ಟಾಚಾರ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಹೋರಾಟವನ್ನು ಶುರು ಮಾಡಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವರು ಹೆಜ್ಜೆ ಹೆಜ್ಜೆಗೂ ಕೂಡ ಕಾನೂನಿನ ಕುಣಿಕೆಯನ್ನ ಬಿಗಿಗೊಳಿಸುವಂತ ನಿಟ್ಟಿನಲ್ಲಿ ತಮ್ಮ ಹೋರಾಟವನ್ನ ತೀವ್ರಗೊಳಿಸ್ತಾ ಇದ್ದಾರೆ. ಈಗಾಗಲೇ ಏನು ಮುಡಾ ಪ್ರಕರಣವನ್ನ ಲೋಕಾಯುಕ್ತಕ್ಕೆ ತನಿಖೆಗೆ ವಹಿಸಾದ ನಂತರದಲ್ಲಿ ಅದನ್ನ ಸಿಬಿಐಗೆ ವಹಿಸಬೇಕು ಅಂತೇಳಿ ಒತ್ತಾಯವನ್ನ ಮಾಡಿ ಮೇಲ್ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಈಗ ಇಡಿ ಕೂಡ ಈ ಒಂದು ಪ್ರಕರಣಕ್ಕೆ ಎಂಟ್ರಿ ಆಗಬೇಕು, ಈ ಒಂದು ಪ್ರಕರಣದಲ್ಲಿ ಇಡಿ ಕೂಡ ತನಿಖೆ ಮಾಡಬೇಕು ಅಂತೇಳಿ ದೂರನ್ನು ಕೂಡ ಕೊಟ್ಟಿದ್ದಾರೆ. ಬನ್ನಿ, ಸ್ನೇಹಮಯಿ ಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರು ಮಾತಾಡ್ಸೋಣ. ಸರ್, ಈಗ ಈ ಇಡಿ ದೂರಿನ ಬಗ್ಗೆ ಮಾತಾಡೋದಾದ್ರೆ,
ಈ ಏನು ಸಾವಿರಾರು ನಿವೇಶನಗಳ ವಿಚಾರದಲ್ಲಿ 5,000ಕ್ಕಿಂತ ಹೆಚ್ಚಿನ ಕೋಟಿನ ಅವ್ಯವಹಾರ ನಡೆದಿದೆ ಅನ್ನೋದು ನಮಗೆ ಅನುಮಾನ ಇರೋದ್ರಿಂದ, ಸೊ ಜಾರಿ ನಿರ್ದೇಶನಲ್ಲೂ ಕೂಡ ತನಿಖೆ ನಡೆಸಬೇಕು ಅನ್ನೋದು ನಮಗೆ ಸೂಕ್ತ ಅಂತ ಕಂಡು ಬಂದಿರೋದ್ರಿಂದ, ಸೊ ನಾನು ಮೊನ್ನೆ ರಾತ್ರಿ ಇಮೇಲ್ ಮೂಲಕ ಜಾರಿ ನಿರ್ದೇಶನಕ್ಕೆ ಮನವಿ ಪತ್ರವನ್ನು ಕೊಟ್ಟಿದ್ದೀನಿ. ಸೊ ಈಗ ನಾಳೆ ಅಧಿಕೃತವಾಗಿ ಅವ್ರ ಕಚೇರಿಗೂ ಕೂಡ ಅದು ದೂರನ್ನು ಸಲ್ಲಿಸ್ತಾ ಇದ್ದೀನಿ.
ಅಂದ್ರೆ ಈಗ ಸಿದ್ದರಾಮಯ್ಯನವರ ಪ್ರಕರಣ ಏನಿದೆ, ಈಗ ಲೋಕಾಯುಕ್ತ ತನಿಖೆ ಆಗ್ತಿರೋದು ಸಿಬಿಐ ತನಿಖೆ ಆಗ್ಲಿ ಅಂತೇಳಿ ಮೇಲ್ಮನೆ ಹೋಗಿದ್ರೆ, ಇಡಿಗೂ ಕೂಡ ಹೋಗಿದ್ರೆ, ಈ ಸಿದ್ದರಾಮಯ್ಯನವರ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಹೋಗಿರೋದಾ ಏನು ಅಂತ?
ಸರ್, ಇಲ್ಲ ಸರ್, ನಾನು ಎಲ್ಲ ಕಡೆಯೂ ಕೂಡ ಸಿದ್ದರಾಮಯ್ಯ ಪ್ರಕರಣ ಉದಾಹರಣೆಗೆ ಇಟ್ಕೊಂಡು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಅಕ್ರಮಗಳ ಬಗ್ಗೆಯೂ ಸಮಗ್ರ ತನಿಖೆ ನಡೆಸಬೇಕು ಅನ್ನೋದ್ರ ಬಗ್ಗೆ ನಾನು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ.
ಅಂದ್ರೆ ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಇಡಿ ಏನಕ್ಕೆ ಎಂಟ್ರಿ ಆಗ್ಬೇಕು ಸರ್?
ಸರ್, ಅದು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ. ಈಗ ಸಿದ್ದರಾಮಯ್ಯ ಸ್ವತಃ ಹೇಳ್ಕೊಂಡ್ರೆ ತಮ್ಮ ಆಸ್ತಿಯ ಮೌಲ್ಯ 62 ಕೋಟಿ ಅಂತೇಳಿ. ಸೊ 62 ಕೋಟಿಗಳ ಅಕ್ರಮ ನಡೆದಿದೆ ಅಂತಂದಮೇಲೆ ಅದು ಇಡಿ ಅವ್ರ ತನಿಖೆ ಮಾಡೋದು ಸೂಕ್ತ ಅಲ್ಲ ಸರ್. ಈಗ ಅವರೊಬ್ಬರದೇ 62 ಕೋಟಿ ನಡೆದಿದೆ ಅಂತ ಹೇಳಿದ್ರೆ, ಇನ್ನು ಉಳಿದ ಜನಪ್ರತಿನಿಧಿಗಳು, ಈ ಥರ ಪ್ರಭಾವಿ ಅಧಿಕಾರಿಗಳು ಅವರೆಲ್ಲ ಮಾಡ್ತಕ್ಕಂಥ ಅಕ್ರಮಗಳ ಬಗ್ಗೆ ಲೆಕ್ಕ ಹಾಕೊಂಡು ಹೋದಾಗ ನಮ್ಮ 5,000 ಕೋಟಿಗಿಂತ ಹೆಚ್ಚು ಅವ್ಯವಹಾರ ನಡೆದಿದೆ.
ಇದ್ರ ಜೊತೆಗೆ ನಡೀತಾ ಇರ್ತಕ್ಕಂಥ ದಸರಾ ಆಚರಣೆ ಸಂದರ್ಭದಲ್ಲೂ ಕೂಡ ಕಾರ್ಯಕ್ರಮಗಳಿಗೆ ಸಿದ್ದರಾಮಯ್ಯ ಭಾಗಿಯಾಗಬಾರ್ದು ಅನ್ನೋದು ತಮ್ಮದೊಂದು ಮನವಿ ಇತ್ತು. ಆ ಮನವಿಯಲ್ಲಿ ತನಕ ಬಂದಿದೆ
ಸರ್? ಅದೇ ನಿನ್ನೆ ಮತ್ತು ಈ ದಿನ ರಜಾ ಇರೋದ್ರಿಂದ ನಾಳೆ ಜಿಲ್ಲಾಧಿಕಾರಿ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀನಿ. ಸೊ ಮೈಸೂರು ದಸರಾಗಿ ತನ್ನದೇ ಆದ ಇತಿಹಾಸ, 400 ವರ್ಷಗಳಿಂದ ಹೆಚ್ಚಿನ ಇತಿಹಾಸ ಮತ್ತು ಪಾವಿತ್ರತೆ ಇದೆ. ಐತಿಹಾಸಿಕ ಹಿನ್ನೆಲೆ ಹೇಳುವಂಥ ಕಾರ್ಯಕ್ರಮ ಒಂದು ಪಾವಿತ್ರತೆ ಇದೆ. ಆ ಒಂದು ಆರೋಪಕ್ಕೊಳಗಾದಂಥ ಸಿದ್ದರಾಮಯ್ಯ, ಆರೋಪಿತರಾಗಿರ್ತಕ್ಕಂಥ ಸಿದ್ದರಾಮಯ್ಯವರು, ಆದರೆ ವಿಚಾರಣೆ ಒಳಗಾಗಿರೋಂಥ ಆರೋಪಿತ ಅಧಿಕಾರಿ ಆ ವ್ಯಕ್ತಿ. ಹಾಗಾಗಿ ಅವರು ಈ ದಸರಾ ಕಾರ್ಯಕ್ರಮ ಭಾಗವಹಿಸೋದು, ಅದರಲ್ಲಿ ಪಾಲ್ಗೊಳ್ಳುವಂಥದ್ದು, ಆ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ಮತ್ತು ಪಾವಿತ್ರತೆ ಉಳ್ಳಂಥ ಮೈಸೂರು ದಸರಾಗೆ ಧಕ್ಕೆ ತರೋಂಥದ್ದು. ಹಾಗಾಗಿ ಅವ್ರನ್ನ ಮೈಸೂರು ಸಿದ್ದರಾಮಯ್ಯ ಅವ್ರನ್ನ ಆ ದಸರಾ ಕಾರ್ಯಕ್ರಮದಲ್ಲಿ ಭಾಗವಹಿಸದಂತೆ ತಡಿಬೇಕು ಅಂತೇಳಿ ನಾನು ಜಿಲ್ಲಾಧಿಕಾರಿಗಳು ಕೂಡ ನಾಳೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್? ಈಗ ನೀವು ಹೇಳ್ತೀರಿ ಅವರು ಕಳಂಕ ಹೊತ್ತಿದ್ದಾರೆ, ದಸರಾ ಆಚರಣೆ ಮಾಡಬಾರ್ದು ಅಂತ. ಬಟ್ ಸಿದ್ದರಾಮಯ್ಯನವ್ರು ಹೇಳ್ತಾರೆ ಈಗೇನಿಲ್ಲ, ಜಸ್ಟ್ ಇದು ನಾನು ರಾಜೀನಾಮೆ ಕೂಡ ಕೊಡೋದಿಲ್ಲ, ತನಿಖೆ ಎದುರಿಸ್ತೀನಿ ಅಂತ.
ಸೊ ಅದೇ ಅವರು ಬಂಡತನ ತೋರಿಸ್ತಾ ಇರೋದನ್ನ ಇಡೀ ರಾಜ್ಯದ ಗಮನಿಸ್ತಾ ಇದೆ. ಅವರು ಆ ಸಮಯ ಸಂದರ್ಭ ತಕ್ಕ ಒಂದೊಂದು ರೀತಿ ಮಾತಾಡೋದು ಕೂಡ ಜನ ಗಮನಿಸ್ತಾ ಇದ್ದಾರೆ. ಈ ಹಿಂದೆ ಇದೇ ಸಿದ್ದರಾಮಯ್ಯವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.